ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್, ಅಂದರೆ ಒಂದು ಹದಿನೈದು ದಿವಸ ನಂತರನೇ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಅನಿಸುತ್ತೆ. ಅಂದರೆ ಬೆಳಗ್ಗೆ ಬೆಳಗ್ಗೆ ವೀಡಿಯೋ ಸ್ಟಾರ್ಟ್ ಮಾಡಿರೋದು. ಇಲ್ಲಿ ನೋಡಿ, ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಒಂದು ಕಡೆ ನಂದು ಫೇವ್ರೆಟು ಹೂಕೋಸು ಪಲ್ಯ ಮಾಡ್ತಾಯಿದ್ದೀನಿ ನಾನು. ತಲೆಗೆಲ್ಲ ಎಣ್ಣೆ ಹಚ್ಚಿದ್ದೀನಿ ಫುಲ್ಲು. ನಾಳೆ ಶುಕ್ರವಾರ ಅಂತ ತಲೆಗೆ ಎಣ್ಣೆ ಹಚ್ಚಿದ್ದೀನಿ. ಸೊ ನೋಡಿ, ಒಂದು ಹದಿನೈದು ದಿವಸನೇ ಆಯಿತು ಬೇಗ ಎದ್ದೇಳೋಕ್ಕಾಗಿರಲಿಲ್ಲ. ಇವತ್ತು ಎದ್ದೇಳು ಅಂದರೆ ಒಂಥರ ಕಣ್ಣೀರು ಬರ್ತಾಯಿತ್ತು, ಆ ಥರ ಆಗ್ತಾಯಿತ್ತು. ಬಟ್ ರುಟೀನ್ ಮೈಂಡ್ ಫ್ರೆಶ್ ಇರುತ್ತೆ ಬೇಗ ಎದ್ದರೆ ಅಂತ. ಇವತ್ತು ಎಷ್ಟೇ ಕಷ್ಟ ಆದ್ರೂ ರಾತ್ರಿ ಬೇಗ ಮಲ್ಕೊಂಡಿದ್ದೆ. ಅಂದರೆ ಒಂದು ಏಯ್ಟ್ ಫೋರ್ಟಿ ಫೈಗೆಲ್ಲ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದೆ. ಏನು ಒಂದು ಎಂಟು ಗಂಟೆಗೆಲ್ಲ ನಂದು ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಯಾಕಂದರೆ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು ತುಂಬ. ಹೆಂಗೆಂಗಂದರೆ ಹಂಗಂಗೆ ಲೇಟ್ ಮಾಡಿ ಎದ್ದೇಳೋದು, ಏನು ಕೆಲಸ ಮಾಡೋಂಗಿಲ್ಲ ಏನಿಲ್ಲ. ಜಸ್ಟ್ ಏನಿರುತ್ತೋ ಎದುರುಗಡೆ ಅಷ್ಟು ಅಷ್ಟಷ್ಟೇ ಮಾಡಿಬಿಡೋದು, ಅಷ್ಟೇ ಹೋಗ್ತಾ ಇದ್ದಿದ್ದೆ, ಅಷ್ಟೇ ಆಗ್ತಾಯಿತ್ತು ಡೈಲಿ ಡೈಲಿ ಕೆಲಸ. ಬಟ್ ಇವತ್ತು ಪ್ರಾಪರಾಗಿ ನೀಟಾಗಿ ಎಲ್ಲನೂ ಮಾಡಿದ್ದೀನಿ. ಅಡುಗೆ ಮಾಡಿದೆ ಪ್ರಾಪರಾಗಿ, ಚಪಾತಿ, ಪಲ್ಯ, ರೈಸು ಎಲ್ಲ ಮಾಡಿದ್ದೀನಿ. ಆಮೇಲೆ ನಮ್ಮ ತಂದೆಗೆ ಟಿಫನ್ ಕೊಟ್ಟೆ, ಯಾಕಂದರೆ ಪಾಪ ಅವ್ರು ಹದಿನೈದು ದಿವಸದಿಂದ ಹಾಗೆ ಹೋಗ್ತಾಯಿದ್ರು, ಎಬ್ಬಿಸ್ತಾನೇ ಇರಲಿಲ್ಲ. ಅದಕ್ಕೆ ಇವತ್ತು ಇವತ್ತಿಂದ ಸ್ಟಾರ್ಟ್ ಆಯಿತು ನನ್ನ ರೊಟೀನು. ಇನ್ಮೇಲೆ ನಾನು ಡೈಲಿ ಬೇಗನೆ ಎದ್ದೇಳ್ತೀನಿ, ಓಕೆನಾ? ಮತ್ತು ಇನ್ನೇನಿಲ್ಲ ನೋಡಿ, ಇಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ. ನಿಮಗೂ ಹಾಗೆ ಅನಿಸುತ್ತಲ್ವ, ಬೆಳಗ್ಗೆ ಬೆಳಗ್ಗೆ ಎದ್ದೇಳಬೇಕು ಅಂದರೆ ಕಷ್ಟ ಆಗುತ್ತೆ. ಎಲ್ಲ ಕೆ ವರ್ಕಿಂಗ್ ವುಮನ್ಸ್ಗೂ ಕಷ್ಟ ಆಗುತ್ತೆ. ಯಾಕಂದರೆ ಬೆಳಗ್ಗೆ ಮತ್ತೆ ಎದ್ದೇಳು, ಮತ್ತೆ ಕೆಲಸ ಮಾಡು, ಮತ್ತೆ ಅಲ್ಲೋಗು, ಮತ್ತೆ ಕೆಲಸ ಮಾಡು, ಮತ್ತೆ ಬಾ, ಮತ್ತೆ ಕೆಲಸ ಮಾಡು, ಕೆಲಸ ಮಾಡು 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 ಇದೇ ಇರುತ್ತೆ. ಹೆಣ್ಮಕ್ಳು ಕೆಲಸ, ಹೆಣ್ಮಕ್ಳಿಗೆ ಇದೇ ಕೆಲಸ ಮಾಡು, ಓನ್ಲಿ ಕೆಲಸ ಮಾಡು, ರೆಸ್ಟ್ ಮಾಡು ಅಂತ ಯಾರು ಹೇಳಲ್ಲ. ಸೊ don't worry, ಏನಿಲ್ಲ. ಅದಕ್ಕೆ ಹೇಳೋದು ಹೆಣ್ಮಕ್ಳಿಗೆ ಜಾಸ್ತಿ ದೇವರು ಜಾಸ್ತಿ ಶಕ್ತಿ, ತಾಳ್ಮೆ ಶಕ್ತಿ, ಪ್ರತಿಯೊಂದಕ್ಕೂ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತಾರಲ್ಲ, ಆ ಥರ ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಏನು ಏನು ಯಾರೂ ಏನಿಲ್ಲ, ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಪ್ರತಿಯೊಂದಕ್ಕೂ ತೋರಿಸ್ತಾ ಇದ್ದೀವಲ್ವ. ಈವನ್ ಇವಾಗ ಕಟ್ಟಿಂಗ್ ಶಾಪಲ್ಲೂ ಹೆಣ್ಮಕ್ಳೇ ಇದ್ದಾರೆ, ಆಟೋ ಓಡಿಸೋರು ಹೆಣ್ಮಕ್ಳಿದ್ದಾರೆ, ಕಂಡಕ್ಟ್ರು ಹೆಣ್ಮಕ್ಳಿದ್ದಾರೆ. ಅದಕ್ಕೆ ಹೇಳೋದು ಯಾರು ಯಾರಿಗಿಂತನೂ ಯಾರೂ ಕಮ್ಮಿ ಇಲ್ಲ ಅಂತ. ನೋಡಿ, ಹಿಟ್ಟು ತೊಗೊತಾ ಇದ್ದೀನಿ ನಾನು ಇಲ್ಲಿ. ಹಿಟ್ಟು ಚಪಾತಿ ಮಾಡೋಕ್ಕೆ. ನಮ್ಮಪ್ಪ ಮಲ್ಕೊಂಡಿದ್ರು, ಆರಾಮಾಗಿ ಮಾಡ್ತಾಯಿದ್ದೆ ನಾನು. ಬಟ್ ಎದ್ದರು ಬೇಗನೆ, ಇವತ್ತು ಬೇಗನೆ ಫ್ರೆಶ್ ಅಪ್ ಆದರು.
ಬಟ್ ಅವರು ಎದ್ದೇಳೋಷ್ಟ್ರಲ್ಲೆಲ್ಲ ರೆಡಿ ಆಗಿಬಿಟ್ಟಿತ್ತು. ಅವ್ರು ಎದ್ದು ಹಿಂಗೆ ರೆಡಿಯಾಗಿ ಕೂತ್ಕೊಂಡ್ರಾ, ನಾನೆಲ್ಲ ಮಾಡಿಬಿಟ್ಟೆ. ಟಿಫನ್ ಬಾಕ್ಸ್ ಹಾಕ್ಕೊಟ್ಟೆ. ಆಮೇಲೆ ಎಲ್ಲನೂ ಪಾತ್ರೆ ತೊಳೆದು, ಹೊರಗಡೆ ಕಸ ಗುಡಿಸಿ, ಒಳಗಡೆ ಕಸ ಗುಡಿಸಿ, ಹೊರಗಡೆ ರಂಗೋಲಿ ಹಾಕಿ, ಆಮೇಲೆ ಬೆಡ್ಶೀಟ್ಸ್ ಎಲ್ಲ ಒಗೆದು, ನಾನು ಫ್ರೆಶ್ ಅಪ್ ಆಗಿ, ವೀಡಿಯೋ ಮಾಡಿ, ಊಟ ಮಾಡಿ, ಇವಾಗ ಟೀ ಕುಡಿತಾ ಇದ್ದೀನಿ. ಟೀ ಕುಡಿತಾ ಕುಡಿತಾ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕಂದರೆ ಕೆಲ್ಸಕ್ಕೆ ಹೋಗೋಕ್ಕೂ ಟೈಮ್ ಆಗ್ತಾಯಿದೆ. ಅದಕ್ಕೆ ಬೇಗ ಬೇಗ ವಾಯ್ಸ್ ಓವರ್ ಕೊಟ್ಟರೆ ನಾನು ಇನ್ನು ಸಂಜೆ ನನಗೆ ಸ್ವಲ್ಪ ರಿಲೀಫ್ ಇರುತ್ತೆ. ಅಂದರೆ ಯಾಕಂದರೆ ಬರ್ಡನ್ ಆಗ್ತಾಯಿದೆ, ಬೆಳಗ್ಗೆ ಬಂದು ಕೆಲಸ ಮಾಡಿ ಮತ್ತೆ ಸಂಜೆ ಬಂದು ಮತ್ತೆ ವಾಯ್ಸ್ ಓವರ್ ಕೊಟ್ಟು ಮತ್ತೆ ಕೆಲಸ ಮಾಡು ಅಂದರೆ ಖಂಡಿತ ನಿಜವಾಗ್ಲೂ ದೇವರಾಣೆಗೂ ಆಗ್ತಾಯಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ ಅಂತಂದರೆ, ಇವಾಗಲೇ ವಾಯ್ಸ್ ಓವರ್ ಒಂದು ಟೆನ್ ಮಿನಿಟ್ಸ್ ಪೆಂಡಿಂಗ್ ಇದೆ, ಇನ್ನು ಟೈ ಟೈಮ್ ಇದೆ ಇನ್ನು ಕೆಲ್ಸಕ್ಕೆ ಹೋಗೋಕ್ಕೆ. ಸೊ ಹಾಗಾಗಿ ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ನೋಡಿ ಕೆಳಗಡೆ ಎಲ್ಲ ಹೆಂಗಿದೆ ಅಂತ ಅದೆಲ್ಲ ಕ್ಲೀನ್ ಮಾಡಬೇಕು. ನಾನು ಯಾವಾಗ ಮಾಡ್ತೀನೋ ಯಾವಾಗ ದೇವರಿಗೆ ಗೊತ್ತು. ಒಂದು ಸಾರಿ ಕೈ ಹಾಕ್ಬಿಟ್ರೆ ಪಟ ಪಟ ಅಂತ ಮುಗಿಯುತ್ತೆ. ಬಟ್ ಕೈ ಹಾಕೋದೇ ಒಂದು ಸ್ವಲ್ಪ ಕೆಲಸ. ನನಗೆ ಭಯ ಭಯ ಆಗ್ತಾಯಿದೆ, ಯಪ್ಪ ಇಷ್ಟೊಂದೆಲ್ಲ ಯಾವಾಗ ಮಾಡಲಿ ಅಂತ. Don't worry, ಮಾಡೇ ಮಾಡ್ತೀನಿ. ತೆಗೆದ್ರೆ ಮಾಡಲೇಬೇಕು, ಮಾ ಬೇರೆ ಆಪ್ಷನ್ ಇಲ್ಲ. ಸೊ ಮಾಡ್ತೀನಿ. ನೋಡಿ ಹಿಟ್ಟು ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆ ಹಾಕಿಟ್ರೆ ಚೆನ್ನಾಗಿರುತ್ತೆ. ದುಪ್ಪಟ್ಟ ಬೇರೆ ಎಲ್ಲಿತ್ತೋ ಅದು ಸಿಗ್ತಾ ಇರಲಿಲ್ಲ ನನಗೆ. ಅದಕ್ಕೆ ಟವಾಲ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ನೋಡಿ ಒಂದೊಂದು ಸಾರಿ ಹೇಗಿರುತ್ತೆ. ಒಬ್ರೊಬ್ರ ಮನೆಯಲ್ಲಂತೂ ಒಂದು ಒಂದು ವಸ್ತು ಅಲ್ಲಿಟ್ಟರೆ ಅಲ್ಲೇ ಇರುತ್ತೆ. ನಮ್ಮ ಮನೇಲಿ ಖಂಡಿತ ಹಾಗಲ್ಲ, ಎಲ್ಲೆಲ್ಲಿರುತ್ತೋ ಹುಡುಕಬೇಕು ಬೆಳಗ್ಗೆ ಎದ್ದು. ಆ ಥರ ನಮ್ಮ ಮನೇಲಿ ಏನೇನೋ ಹುಡುಕಬೇಕು, ಎದ್ದು ಎದ್ದು ಬಿಟ್ಟು ಹುಡುಕಿ ಹುಡುಕಿ ಎಲ್ಲ ಮಾಡ್ಕೋಬೇಕು ನಾವು. ಇವತ್ತು ನನ್ನ ಫೇವ್ರೇಟ್ ಪಲ್ಯ ನಾನು ಹೂಕೋಸು ಪಲ್ಯ ಮಾಡಿದ್ದೆ. ನನ್ನ ತಿಂಡಿನೇ ಆಯಿತು. ಇವತ್ತು ಯಾಕೋ ಬೇಗ ಬೇಗ ಆಯಿತು ಎಲ್ಲನೂ. ನಾನ್ ಸ್ಟಾಪ್ ನಾನು ಕೆಲಸ ಮಾಡಿದ್ದೀನಿ. ಅಂದರೆ ಎಲ್ಲೂ ಒಂದು ಒಂದು ಐದು ನಿಮಿಷ, ಯಾಕಂದರೆ ಸೆಂಟ್ರಲ್ ಬ್ರೇಕ್ ತಗೊಂಡು ಟೀ ಕುಡಿಯೋಕೆ ಕೂತ್ಕೊತಾ ಇದ್ದೆ. ಬಟ್ ಅದು ಮಾಡಿಲ್ಲ ನಾನು, ಬೇಗ ಬೇಗ ಆಗಬೇಕು ಅಂತ ಎಲ್ಲ ನಾನ್ ಸ್ಟಾಪ್ ಕೆಲಸ ಮಾಡಿದ್ದೀನಿ. ಅದಕ್ಕೆ ಬೇಗ ಮುಗೀತು, ಎಂಟು ಗಂಟೆಗೆಲ್ಲ ಮುಗೀತು. ಇಲ್ಲಿ ನೋಡಿ ಹಿಟ್ಟು ಕಲಸ್ಬಿಟ್ಬಿಟ್ಟು ಇಡೋದು. ಒಂದು ಹತ್ತು ನಿಮಿಷ ಇಟ್ಟರೆ ಚೆನ್ನಾಗಿ ಅದು ಸಾಫ್ಟ್ ಸಾಫ್ಟಾಗಿ ಬರುತ್ತೆ ಚಪಾತಿ.
ಒಂದು ಫೋನ್ ಇಡೋ ಸ್ಟ್ಯಾಂಡು ಮುರಿದೋಗಿದೆ. ಎಲ್ಲ ಕೆಟ್ಟ ಕಾಲ ಬಂದರೆ ಹೀಗೆ ಆಗುತ್ತೆ ಅಂತಾರೆ, ಟೈಮ್ ಸರಿ ಇಲ್ಲ ಅಂದರೆ ಹೀಗೆ ಆಗುತ್ತೆ ಅಂತಾರೆ. ಸೊ ಹಾಗಾಗಿ ನನ್ನ ಸ್ಟ್ಯಾಂಡ್, ಫೋನ್ ಇಡೋ ಸ್ಟ್ಯಾಂಡೂ ಮುರಿದೋಗಿದೆ. ಅದನ್ನು ಹಂಗೆ ಹಂಗೆ ಅದನ್ನು ಏನು ಮಾಡ್ತಾಯಿದ್ದೀನಿ ಅಂದರೆ, ಮೇಲೆ ಪಾತ್ರೆ ಹಿಡಿಯೋ ಇದಿರುತ್ತಲ್ಲ ಕೈ, ಅದನ್ನ ಇಟ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಇಷ್ಟು ದಿವಸ ಅದಕ್ಕೆ ವೀಡಿಯೋ ಮಾಡಿಲ್ಲ ನಾನು, ಅಂದರೆ ಎದ್ದೇ ಇರಲಿಲ್ಲ ಬಿಡಿ ನಾನು. ಹದಿನೈದು ದಿವಸದಿಂದ ಎದ್ದೇ ಇಲ್ಲ ನಾನು, ಬೇಗ ಲೇಟಾಗಿ ಎದ್ದೇಳೋದು ಆ ಥರ ಮಾಡ್ತಾಯಿದ್ದೆ. ಗ್ಯಾಸ್ ಬುಕ್ ಮಾಡಬೇಕು, ಇನ್ನು ಗ್ಯಾಸ್ ಮುಗಿಯೋಕ್ಕೆ ಬಂತು, ಗ್ಯಾಸ್ ಬುಕ್ ಮಾಡಬೇಕು. ಯಪ್ಪಾ, ತಲೇಲಿ ಒಂದಿಲ್ಲ ಒಂದು ಬರ್ತಾನೆ ಇರುತ್ತೆ. ಏನಪ್ಪ ಹೆಣ್ಮಕ್ಳ ಜೀವನ ಅಲ್ವಾ, ಎಲ್ಲನೂ ಮ್ಯಾನೇಜ್ ಮಾಡಬೇಕು ಅಲ್ವಾ ಒಂದೊಂದು ಸಾರಿ. ನೋಡಿ, ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಇಟ್ಟರೆ ಸಾಫ್ಟಾಗಿ ಬರುತ್ತೆ ಚಪಾತಿ. ಸ್ವಲ್ಪ ಕಲಿಸ್ಕೊಳ್ಳೋದ್ರಲ್ಲೇ ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡ್ರಂತೂ ಸಾಫ್ಟ್ ಸಾಫ್ಟಾಗಿ, ಸಾಫ್ಟ್ ಅಂದರೆ ಸಾಫ್ಟ್, ಅಷ್ಟು ಮೃದು ಮೃದು ಬರುತ್ತೆ, ಹೂವು ಥರ ಚಪಾತಿ ಬರುತ್ತೆ. ನೋಡಿ, ನಿದ್ದೆ ಬರ್ತಾಯಿದೆ ನನಗಿನ್ನು, ಬಟ್ ನಾನು ನಿದ್ದೆ ಮಾಡಲ್ಲ. ನಿದ್ದೆ ಮಾಡಿದರೆ ಕೆಲಸ ಯಾರು ಮಾಡ್ತಾರೆ ಅಲ್ವಾ, ಅದಕ್ಕೆ. Hi, good morning. ನೋಡಿ, ನಂದು ಆಲ್ಮೋಸ್ಟ್ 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 ಎಲ್ಲ ಕೆಲಸನೂ ಆಯಿತು. ಆಲ್ಮೋಸ್ಟ್ ಏನು ಎಲ್ಲ ಕೆಲಸನೂ ಆಯಿತು, ಊಟನೂ ಆಯಿತು, ನಾಷ್ಟ ಆಯಿತು, ಚಪಾತಿ ತಿಂದೆ.
ನೋಡಿ, ರೈಸು, ಚಪಾತಿ, ಪಲ್ಯ. ಇದು ನಮ್ಮ ಅಪ್ಪ ತಂದಿರೋದು. ಇಂಥದ್ದೆಲ್ಲ ನಮ್ಮ ಅಪ್ಪನ ಡ್ಯೂಟಿನ, ನಮ್ಮದು ಎಲ್ಲ ಇರಲ್ಲ. ಎಲ್ಲ ಕೆಲಸನೂ ಆಯಿತು. ಟೈಮ್ ಎಷ್ಟು ಗೊತ್ತಾ? Eight thirty. ಇದೆಲ್ಲ ಕ್ಲೀನ್ ಮಾಡಬೇಕು, ಸಂಡೇ ದಿವಸ ಮಾಡ್ತೀನಿ. ಇದೆಲ್ಲ ಕ್ಲೀನ್ ಮಾಡ್ತೀನಿ. ಒಳಗಡೆ ನೋಡಿದರೆ ನೀವು ನಿಜ ಅಲ್ಲಿ ನೋಡಿ ಎಲ್ಲ ಹೆಂಗೆ ಹೆಂಗಾಗಿದೆ ಅಂತ. ಅದೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ನೋಡಿ, ಇದೆಲ್ಲ ಕ್ಲೀನ್ ಮಾಡಬೇಕು. ಮೇಲೆ ಜಾಡಾಗಿದೆ ಫುಲ್ಲು, ಅದೆಲ್ಲ ಕ್ಲೀನ್ ಮಾಡಬೇಕು. ಇದೆಲ್ಲ ಕ್ಲೀನ್ ಮಾಡಬೇಕು ಫುಲ್ಲು. ನೆನೆಸ್ಕೊಂಡ್ರೆ ಭಯ ಆಗ್ತಾಯಿದೆ. ಬಾಯ್, ಸಂಜೆ ಸಿಗ್ತೀನಿ. ಇವಾಗ ಸಂಜೆ ಸಿಗಲ್ಲ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ನಾಳೆ ಇಲ್ಲ ನಾಡಿದ್ದು ಸಿಗ್ತೀನಿ. ಯಾಕಂದರೆ ಇವತ್ತು ನೋಡಿ ಯುಗಾದಿ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊತವ್ರೆ, ನಾನು ಒಬ್ಬಳೇ ಪೆಂಡಿಂಗು ಮಾಡ್ಕೋತೀನಿ ನಾನು. ಯಾಕಂದರೆ ಹೊಸ ವರ್ಷ, ನಮ್ಮೂರ ಕಡೆ ಎಲ್ಲ ಕ್ಲೀನ್ ಮಾಡಿ ಪೇಂಟ್ ಕೂಡ ಮಾಡ್ತಾರೆ ಮಾಡೋರು. ಫುಲ್ ಒಂದು ಬಟ್ಟೆ ಚ ಈ ಚೂರು ಬಿಡದೆ ಎಲ್ಲ ಕ್ಲೀನ್ ಮಾಡ್ತಾರೆ, ಬಟ್ಟೆ ಒಗಿತಾರೆ. ಆಮೇಲೆ ಎಲ್ಲನೂ ಪಾತ್ರೆ ಎಲ್ಲ ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ ತೊಳೆದು ಪೇಂಟ್ ಮಾಡೋರು ಪೇಂಟ್ ಮಾಡ್ತಾರೆ. ಯಾಕಂದರೆ ನಮ್ಮದಿದು ದೊಡ್ಡ ಹಬ್ಬ ಆಗಿರುತ್ತೆ ಊರಲ್ಲಿ. ಸೊ ಹಾಗಾಗಿ ನಾನು ಕ್ಲೀನ್ ಮಾಡ್ತೀನಿ, ಒಂದೊಂದಾಗೆ ತೆಕ್ಕೋತೀನಿ. ಆಲ್ರೆಡಿ ಒಂದು ನಾಲ್ಕೈದು ಬೆಡ್ಶೀಟ್ ಒಗ್ದಿದ್ದೀನಿ, ಅದು ಒಗ್ದುಬಿಟ್ಟು ಮೇಲೆ ಇಡ್ತೀನಿ ಡೈರೆಕ್ಟು. ಆಮೇಲೆ ಕ್ಲೀನ್ ಮಾಡುವಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಕೆಳಗಡೆ ತೆಗಿತೀನಿ, ಆ ಥರ ಮಾಡ್ತೀನಿ. ಓಕೆನಾ? ಇನ್ನು ಡೀಪ್ ಕ್ಲೀನಿಂಗ್ ಮಾಡುವಾಗಲಂತೂ ನಿಮಗೆ ಹೇಳೇ ಹೇಳ್ತೀನಿ ನಾನು, ಖಂಡಿತ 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 ಶೇರ್ ಮಾಡ್ತೀನಿ ಹೇಗೆ ಡೀಪ್ ಕ್ಲೀನ್ ಮಾಡ್ತೀನಿ ಅಂತ. ಅಲ್ಲೆಲ್ಲ ಅಲ್ಲೆಲ್ಲ ಜಾಡಾಗಿದೆ, ನಾನು ಹೆಂಗೂ ಕ್ಲೀನ್ ಮಾಡಬೇಕಲ್ಲ ಕ್ಲೀನ್ ಮಾಡಬೇಕಲ್ಲ ಅಂತ ಹಂಗೆ ಬಿಟ್ಬಿಟ್ಟಿದ್ದೀನಿ, ಏನೂ ಮಾಡೇ ಇಲ್ಲ. ಇವಾಗ ಮಾಡ್ತೀನಿ ಎಲ್ಲನೂ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ತುಂಬ ದಿವಸ ಆದಮೇಲೆ ನಾನು ಇವತ್ತು ಕುಕ್ಕಿಂಗ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಐದುವರೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಓಕೆನಾ? ಬಾಯ್.